सच बोलूं तो मेरा बिल्कुल मन नहीं था आने का।
ಒಂದು ಸಮಯದಲ್ಲಿ ಯಾರೂ ಖರೀದಿಸದ ಆಟಗಾರ, ಯಾರಿಗೂ ಪರಿಚಯವಿಲ್ಲದ ಆಟಗಾರ, ಇವರ ಬಗ್ಗೆ ವಿರಾಟ್ ಮಾತಲ್ಲೇ ಕೇಳಿ.
What a turnaround. Injury replacement to IPL winning captain. Bloody hell. That's a turnaround. Woo! Yes. Yes, boys.
ಒಂದು ಅವಕಾಶ, ಒಂದು ಇನ್ನಿಂಗ್ಸ್ ಮತ್ತು ಅದೇ ಕ್ಷಣದಲ್ಲಿ ಕ್ರಿಕೆಟ್ ಜಗತ್ತಿನ ಗಮನ ಸೆಳೆದ ಹೆಸರು ಅದೇ ರಜತ್ ಪಾಟಿದಾರ್, ನಮ್ಮ RCBಯ ನಾಯಕ. ಈ ಕತೆ ಮಿಸ್ ಮಾಡಲೇಬೇಡಿ. ರಜತ್ ಪಾಟಿದಾರ್ ಅವರು 1993ರಲ್ಲಿ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಜನಿಸುತ್ತಾರೆ. ರಜತ್ ಪಾಟಿದಾರ್ ಅವರ ತಂದೆ ಮನೋಹರ್ ಪಾಟಿದಾರ್, ಇವರು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಬಿಸ್ನೆಸ್ ಕುಟುಂಬದಲ್ಲಿ ಜನಿಸಿದಂತಹ ರಜತ್ ಪಾಟಿದಾರ್ ಅವರಿಗೆ ಚಿಕ್ಕಂದಿನಿಂದಲೂ ಕ್ರಿಕೆಟ್ ಅಂದರೆ ಪ್ರೀತಿ, ಕ್ರಿಕೆಟ್ ಕಡೆ ಒಲವು. ಆದರೆ ಜೀವನ ಸುಲಭವಾಗಿರಲಿಲ್ಲ, ಅವರಿಗೆ ಹೆಚ್ಚು ಅವಕಾಶಗಳು ಸಿಗಲಿಲ್ಲ. ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನ ಆದರೂ ಗಮನ ಸೆಳೆಯಲಿಲ್ಲ. ಬಹಳ ಬಾರಿ ಆಯ್ಕೆ ಪಟ್ಟಿಯಿಂದ ಹೊರಗೆ ನಿಲ್ಲುತ್ತಿದ್ದರು. 2021ರಲ್ಲಿ ಅವರು IPLನಲ್ಲಿ ಅವಕಾಶ ಪಡೆದರು. ಆದರೆ ದೊಡ್ಡ ಪ್ರದರ್ಶನ ಅವರಿಂದ ಬರಲಿಲ್ಲ. ಆದರೆ ಮುಂದಿನ ವರ್ಷ 2022ರ IPL ಹರಾಜಿನಲ್ಲಿ ಯಾರೂ ಕೂಡ ಖರೀದಿ ಮಾಡಲೇ ಇಲ್ಲ. ಒಬ್ಬ ಕ್ರಿಕೆಟಿಗನಿಗೆ ಇದು ದೊಡ್ಡ ಹೊಡೆತವೇ ಸರಿ. ಅವರ ಕನಸು ಮುಗಿದೇ ಹೋಯಿತೆ. 2022ರ IPL ಸಮಯದಲ್ಲಿ ಗಾಯಗೊಂಡ ಲವ್ನಿತ್ ಸಿಸೋಡಿಯಾ ಬದಲಿಗೆ RCBಗೆ ಎಂಟ್ರಿ ಕೊಟ್ಟಿದ್ದು ನಮ್ಮ ರಜತ್ ಪಾಟಿದಾರ್ ಅವರು. ಅವಕಾಶಕ್ಕಾಗಿ ಬಕಪಕ್ಷಿಯಂತೆ ಕಾದಿದ್ದಂತಹ ರಜತ್ ಪಾಟಿದಾರ್ ಅವರು ಪ್ಲೇ ಆಫ್ ಮ್ಯಾಚಲ್ಲಿ ಶತಕ ಸಿಡಿಸಿ ತನ್ನ ತಂಡದಲ್ಲಿ ತನ್ನ ಇರುವಿಕೆಯನ್ನು ಗುರುತಿಸಿಕೊಂಡರು. ಹೆಸರು ಮತ್ತು ನೇಮ್ ಅಂದು ಅವರನ್ನು ಗುರುತಿಸುವಂತೆ ಮಾಡಿತ್ತು ಆ ಒಂದು ಪಂದ್ಯ. ರಜತ್ ಪಾಟಿದಾರ್ ಯಾರು ಎಂದು ಕೇಳಿದವರು ರಜತ್ ಹೀರೋ ಎಂದು ಕೂಗಲು ಶುರು ಮಾಡಿದರು ಬಂಧುಗಳೇ. ರಜತ್ ಪಾಟಿದಾರ್ ಅವರ ಈ ಒಂದು ಪರ್ಫಾರ್ಮೆನ್ಸ್ ಹಾಗೆಯೇ ಡೊಮೆಸ್ಟಿಕ್ ಆಟದಿಂದಾಗಿ 2023ರಲ್ಲಿ ಭಾರತ ಎ ತಂಡದಲ್ಲಿಯೂ ಕೂಡ ಸ್ಥಾನ ಪಡೆದರು. ನಂತರ 2024ರಲ್ಲಿ ಭಾರತ ಟೆಸ್ಟ್ ತಂಡದಲ್ಲಿ ಡೆಬ್ಯೂ ಕೂಡ ಮಾಡಿದರು. ಆದರೆ ಇಲ್ಲಿವರೆಗೂ ಕೂಡ ಅವರಿಗೆ ಪರ್ಮನೆಂಟ್ ಸ್ಥಾನ ಅಂತ ದೊರೆತಿಲ್ಲ. 2025 ರಜತ್ ಅವರ ಸುವರ್ಣ ದಿನಗಳು. RCBಯ ಕ್ಯಾಪ್ಟನ್ ಆಗಿ ರಜತ್ ಪಾಟಿದಾರ್ಗೆ ಪಟ್ಟಾಭಿಷೇಕ. ಉಳಿದಿದ್ದೆಲ್ಲದೂ ಕೂಡ ಹಿಸ್ಟ್ರಿ. ವಿರಾಟ್ ಅಂತಹ ದಿಗ್ಗಜರನ್ನ ಮುನ್ನಡೆಸಿದ, ನಮ್ಮಂತಹ ಹುಚ್ಚು ಅಭಿಮಾನಿಗಳ ಆಸೆಯನ್ನು ಈಡೇರಿಸಿದ, 18 ವರ್ಷಗಳ ಕನಸನ್ನ ನೆರವೇರಿಸಿದ ಕೀರ್ತಿ ಇವರದು.
ಈ ಸಲ ಕಪ್ ನಮ್ದು.
ಕಪ್ ಬರವನ್ನು ನೀಗಿಸಿ RCB ಅಭಿಮಾನಿಗಳ ಆರಾಧ್ಯ ದೈವವಾಗಿ ಹೋದ. ರಿಜೆಕ್ಟ್ ಆದರೆ ಅಂತಿಮವಲ್ಲ, ಅವಕಾಶ ಸಿಗದಿದ್ದರೆ ಕನಸು ಮುಗಿದು ಹೋಗುವುದಿಲ್ಲ. ಸಿಕ್ಕ ಒಂದು ಅವಕಾಶ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ನಂಬಿಕೆ ಇಟ್ಟು ಶ್ರಮಿಸಿ, ಒಂದು ದಿನ ವಿಶ್ವವೇ ನಿಮ್ಮ ಹೆಸರು ಕೂಗಿ ಕೂಗಿ ಹೇಳುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Like ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.